ನಿನ್ನೆ ಮೊನ್ನೆಯಿಂದ ಸೋಷಿಯಲ್ ಮೀಡಿಯಾ ಆ್ಯಪ್ಗಳಲ್ಲಿ ನರಬಲಿ, ಸತ್ತೋರನ್ನು ಬದುಕಿಸೋ ಜಾತ್ರೆ ಅಂತ ಹಲವಾರು ವಿಚಾರಗಳನ್ನ ನೋಡ್ತಾ ಬಂದಿದ್ದೀರ. ಏನಿದು ನರಬಲಿ? ಯಾಕೆ ನರಬಲಿ? ಇದೆಲ್ಲ ಕೇವಲ ಅಪಪ್ರಚಾರನ ಅಥವಾ ಇದೆಲ್ಲ ನಿಜವಾಗ್ಲೂ ನಡೀತಾ ಇರೋ ಘಟನೆನ? ಇದರ ಸಂಪೂರ್ಣ ಮಾಹಿತಿ ತಿಳ್ಕೋಬೇಕು ಅಂತಂದರೆ ಈ ವಿಡಿಯೋನ ಕೊನೆವರೆಗೂ ನೋಡಿ. ನನ್ನ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕೆ ಅಂತಂದರೆ ನಾನು ಮುಂದೆ ಹೇಳೋ ವಿಷಯ ನಿಮ್ಮನ್ನೆಲ್ಲ ಬೆಚ್ಚಿ ಬೀಳಿಸ್ಬೋದು. ನಿಮಗಿದು ಗೊತ್ತಿತ್ತೋ ಗೊತ್ತಿಲ್ವೋ ನನಗೆ ಗೊತ್ತಿಲ್ಲ. ನರಬಲಿ ಅನ್ನೋದು ನಮ್ಮ ಪ್ರಪಂಚದ ತುಂಬ ಜಾಗಗಳಲ್ಲಿ ಒಂದು ಆಚಾರವಾಗಿತ್ತು. ಏನನ್ನಿಸ್ಬೋದು ನಿಮಗೆ? ಆ ಆಚಾರ ಇನ್ನೂ ಕೆಲವು ಕಡೆ ನಂಬ್ತಾರೆ ಅಂತ ಹೇಳಿದರೆ. ಈ ಘಟನೆ ಇಪ್ಪತ್ತ್ಮೂರನೇ ತಾರೀಕು ಇದೇ ಮಾರ್ಚ್ ತಿಂಗಳಲ್ಲಿ ನಡೆದಿರೋದು. ಒಂದು ರೀಲ್ಸ್ ಮುಖಾಂತರ ಈ ವಿಷಯದ ಬಗ್ಗೆ ಎಲ್ರಿಗೂ ತಲುಪಲು ಸ್ಟಾರ್ಟ್ ಆಗುತ್ತೆ. ಮಂಡ್ಯ ಜಿಲ್ಲೆ ಹೊಸ ಕನ್ನಂಬಾಡಿ ಅನ್ನೋ ಗ್ರಾಮದಲ್ಲಿ ಪ್ರತಿ ವರ್ಷ ಈ ಮಾರ್ಚ್ ತಿಂಗಳಲ್ಲಿ ಒಂದು ಹಬ್ಬ ನಡೆಯುತ್ತೆ. ಅದೇ ಶ್ರೀ ಹಿರಿದೇವಮ್ಮ ಚೌಡೇಶ್ವರಿ ದೇವಿಯ ಜಾತ್ರೆ, ಆಲ್ಸೋ ನೋನ್ ಆಸ್ ನರಬಲಿ ಜಾತ್ರೆ. ಈ ಜಾತ್ರೆ ಸುಮಾರು ಶತಮಾನಗಳಿಂದ ಚಾಲ್ತಿಯಲ್ಲಿದೆ. ಹಬ್ಬ ಶುರುವಾಗೋಕ್ಕೆ ಹದಿನೈದು ದಿನಗಳ ಮುಂಚೆ ಒಂದು ತಯಾರಿ ಇರುತ್ತೆ. ಆ ತಯಾರಿ ಹೇಗಿರುತ್ತೆ ಗೊತ್ತಾ? ಕಟ್ಟುನಿಟ್ಟಾದ ನಿಯಮಗಳಿಂದ ಕೂಡಿರುತ್ತೆ. ಯಾವ ಒಬ್ಬ ಮನುಷ್ಯನೂ ಮಾಂಸ ತಿನ್ನೋ ಹಾಗಿಲ್ಲ, ಮನೆಯಲ್ಲಿ ಒಂದು ಒಗ್ಗರಣೆ ಸಹಿತ ಹಾಕೋ ಹಾಗಿಲ್ಲ. ಆ್ಯಂಡ್ ಇದು ಸಿಲ್ಲಿ ಅನ್ನಿಸ್ಬೋದು, ಆದರೆ ಒಂದು ಶಾಂಪುವಿನ ಪ್ಯಾಕೆಟ್ ಕವರ್ಗಳನ್ನು ಹರಿಯುವಂತಿಲ್ಲ. ಇನ್ನು ಮೂರು ದಿನ ನಡೆಯೋ ಜಾತ್ರೆಗೆ ದೇವರನ್ನು ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ತರಲಾಗುತ್ತೆ. ಒಟ್ಟು ಹನ್ನೆರಡು ಮುತ್ತೈದೆಯರು ಕಳಸನ ಹೊತ್ತು ತರಬೇಕು. ಆದರೆ ಆ ಮುತ್ತೈದೆಯರು ಬರುವ ಮೂರು ದಿನಗಳ ಕಾಲ ಯಾವ ಆಹಾರವನ್ನು ಸ್ವೀಕರಿಸುವಂತಿಲ್ಲ. ಈ ಜಾತ್ರೆಯ ಮುಖ್ಯ ಆಕರ್ಷಣೆ ಅಂದರೆ ಅದು ನರಬಲಿ. ಇಲ್ಲಿ ನರಬಲಿ ಅಂದರೆ ಕುರಿ ಕೋಳಿಗಳನ್ನ ಕುಯ್ಯೋ ರೀತಿಯಲ್ಲಿ ಪ್ರಕ್ರಿಯೆ ಇರೋದಿಲ್ಲ. ಇದು ಆತ್ಮವನ್ನು ಪರಮಾತ್ಮನಿಗೆ ಒಪ್ಪಿಸುವಂಥ ಪ್ರಕ್ರಿಯೆಯಾಗಿರುತ್ತೆ. ಜಾತ್ರೆಯ ಎರಡನೇ ದಿನ ಮಧ್ಯರಾತ್ರಿ ಸುಮಾರು ಎರಡೂವರೆಯಿಂದ ಮೂರು ಗಂಟೆಗೆ ಶ್ರೀ ಚೌಡೇಶ್ವರಿ ದೇವಿ ಮೈಮೇಲೆ ಬಂದಿರುವಂಥ ಗುಡ್ಡಪ್ಪನವರ ಪ್ರಾಣ ಹೋಗುತ್ತೆ. ಈ ಸಮಯದಲ್ಲಿ ಒಂದು ವಿಚಿತ್ರ ಘಟನೆ ನಡೆಯುತ್ತೆ. ನಾವು ಸಾಮಾನ್ಯವಾಗಿ ಒಂದು ದೀಪ ಹಚ್ಚೋಕ್ಕೆ ಒಂದು ಬತ್ತಿ ಎಣ್ಣೆನ ಉಪಯೋಗಿಸ್ತೀವಿ. ಆದರೆ ಇಲ್ಲಿ ಅದು ಯಾವುದೂ ಉಪಯೋಗಕ್ಕೆ ಬರಲ್ಲ. ಯಾಕೆ ಅಂತಂದರೆ ಬಾಳೆ ಗಿಡದ ನಾರಿನಿಂದ ಮಾಡಿದ ಬತ್ತಿ ಜೊತೆಗೆ ಎಳ್ನೀರನ್ನು ಎಣ್ಣೆಯಾಗಿ ಉಪಯೋಗಿಸ್ತಾರೆ. ಪವಾಡ ಏನಂದರೆ, ಆ ವ್ಯಕ್ತಿಯ ಪ್ರಾಣ ಹೋದ ಸಂದರ್ಭದಲ್ಲಿ ದೀಪ ಯಾರ ಸಹಾಯನೂ ಇಲ್ಲದೆ ತಂತಾನೇ ಹುರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ವಿಸ್ಮಯನೇ ಅಲ್ವಾ? ಪ್ರಾಣ ಹೋದ ವ್ಯಕ್ತಿಯ ದೇಹವನ್ನು ಅದೇ ಊರಿನ ಬಲಿಮನೆ ಅನ್ನೋ ಒಂದು ಜಾಗದಲ್ಲಿಟ್ಟು ದೇಹದ ಮೇಲೆ ಮಲ್ಲಿಗೆ ಹೂವನ್ನ ಹಾಕೋಕ್ಕೆ ಶುರು ಮಾಡ್ತಾರೆ. ವಿಸ್ಮಯ ಏನು ಗೊತ್ತಾ? ಆ ಮಲ್ಲಿಗೆ ಹೂಗಳು ಪುನಃ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಂತರ ಆ ದೇಹವನ್ನು ಹೊತ್ಕೊಂಡು ಊರಿನ ಪ್ರಮುಖ ಬೀದಿಗಳಲ್ಲಿ ಅದನ್ನು ಮೆರವಣಿಗೆ ಮಾಡ್ತಾ ಒಂದು ಕಡೆಯದಾಗಿ ಕರಿಕಲ್ಲು ಎಂಬ ಜಾಗದಲ್ಲಿ ತಗೊಬಂದು ಇಡ್ತಾರೆ. ಅಲ್ಲಿಗೆ ಬಂದ ಉಳಿದ ಎಲ್ಲ ದೇವರುಗಳು ಆ ದೇವರಿಗೆ ಶಕ್ತಿ ಕೊಟ್ಟು ಆ ವ್ಯಕ್ತಿಗೆ ಮರುಜೀವ ಬರುತ್ತೆ. ಇದೆಲ್ಲ ಸುಳ್ಳು ಅನ್ನಿಸ್ಬೋದು ಅಲ್ವಾ? ಈ ಕಲಿಯುಗದಲ್ಲಿ ಯಾವ ದೇವರು ಯಾವ ಬಲಿ ಅಂತ.
ಅದನ್ನು ಹಾಗೆ ಕಡೆಗಣಿಸೋಕ್ಕಾಗಲ್ಲ. ಯಾಕೆ ಅಂತಂದರೆ ಇದು ಆ ಊರಿನ ಪರಂಪರೆ, ನಂಬಿಕೆ. ಇದೇ ರೀತಿ ಹದಿನೈದು ವರ್ಷದ ಹಿಂದೆ ಒಬ್ಬ ಡಾಕ್ಟರ್ ಅನುಮಾನ ಪಟ್ಟಿದ್ದಕ್ಕೆ ಬಂದು ಚೆಕ್ ಮಾಡಿ ನೋಡಿದಾಗ ಅವರಿಗೂ ಒಂದು ಆಶ್ಚರ್ಯ ಕಾದಿತ್ತು. ಇದು ಸತ್ಯ ಅಂತ ಅವರು ಒಪ್ಪಬೇಕಾಗಿತ್ತು. ಇದೆಲ್ಲ ನಾನು ಸುಮ್ಮನೆ ಹೇಳ್ತಿಲ್ಲ ಗುರು, ಅದೇ ಗ್ರಾಮದ ಸುರೇಶ್ ಅನ್ನೋರ ಬಳಿ ಕೇಳಿ ನಿಮ್ಮ ಮುಂದೆ ಹೇಳ್ತಿರೋದು. ಈ ಒಂದು ಘಟನೆ ಆಗಿದ್ರೆ ಇಷ್ಟು ಅನುಮಾನದ ಪ್ರಶ್ನೆ ಬರ್ತಾ ಇರಲಿಲ್ಲ. ಇದರ ಜೊತೆಗೆ ಹಲವಾರು ಉದಾಹರಣೆಗಳಿವೆ. ಚಾಮರಾಜನಗರ ಜಿಲ್ಲೆ ಕೊಳ್ಳೇಗಾಲ ತಾಲೂಕು ಪಾಳ್ಯ ಎಂಬ ಗ್ರಾಮದಲ್ಲಿ ಇದೇ ರೀತಿಯ ಒಂದು ಪ್ರಾಣಬಲಿಯ ಹಬ್ಬ ನಡೆಯುತ್ತೆ. ಅದೇ ಸೀಗ್ ಮಾರಮ್ಮನ ಹಬ್ಬ. ಸುಮಾರು ಎರಡು ವರ್ಷದ ಹಿಂದೆ ಒಂಬತ್ತು ವರ್ಷಗಳ ನಂತರ ಸ್ಟಾರ್ಟ್ ಆಗಿದ್ದ ಹಬ್ಬ ಇದು. ಸೀಗ್ ಮಾರಮ್ಮ ಅನ್ನೋ ಹಬ್ಬದಲ್ಲಿ ಬಲಿ ಬೀಳೋ ವ್ಯಕ್ತಿಯ ಎದೆಯ ಮೇಲೆ ಸೀಗ್ ಮಾರಮ್ಮ ದೇವತೆ ಮೈ ಮೇಲೆ ಬಂದಿರೋಂಥ ಅರ್ಚಕರು ಕಾಲಿಟ್ಟಾಗ ಅವರ ಪ್ರಾಣ ಹೋಗುತ್ತೆ. ಮತ್ತೆ ಮರಳಿ ಒಂಬತ್ತು ಗಂಟೆ ನಂತರ ಅವರ ಪ್ರಾಣ ಬರುತ್ತೆ. ನಂತರ ಆ ಪ್ರಾಣ ಹೋದಾಗ ಅವರ ವೀಕ್ಷಣೆಗೆ ಅಂತ ಸಾರ್ವಜನಿಕರಿಗೂ ಅವಕಾಶ ಮಾಡಿಕೊಡಲಾಗುತ್ತೆ. ಈ ವಿಷಯದ ಬಗ್ಗೆ ಅದೇ ಗ್ರಾಮದ ಹಿರಿಯರು ಏನು ಹೇಳಿದ್ದಾರೆ ಕೇಳಿ.
ಶೀಗ್ ಮಾರಮ್ಮ
ಹಾಂ ಹಾಂ
ಹಬ್ಬ ಮಾಡ್ತಾರಲ್ಲ ನೋಡು, ಅವಾಗ ಹಬ್ಬ ಮಾಡಿದಾಗ ನರ್ಬಲಿ ಅಂದ್ರೆ ತಂಬಡಿ ಅವನಲ್ಲ ತಂಬಡಿ ಅವನು ಒಂದ್ ಹೊತ್ತಿರ್ತಾನ ಮಣ ಮೇಲೆ ಅನ್ನ ಮಾಡ್ಕೊಂಡು ಅಕ್ಕಿ ಹಾಕೊಂಡು ಉಂಡ್ಕೊಂಡು ಒಂದ್ ಹೊತ್ತಿರ್ಬೇಕು.
ಹ್ಞೂ
ದಿನ ಹದಿನೈದು ದಿನ ಇಪ್ಪತ್ತು ದಿನ.
ಹ್ಞೂ
ಆ ಇಪ್ಪತ್ತು ದಿನದ ಮೇಲೆ ತಮಡಿಗ ಬರೀ ತೆಗಿಯ ದಿವ್ಸಕ್ಕ ತಕೊಂಡೋಗಿ ತಮಡಿಗ ಆ ಹೋಗಿ ತಕೊಂಡೋಗಿ ಮಾರವಂತ ಅಲ್ಲಿ ದೇವಸ್ಥಾನ ಬಲಿ ಕಲ್ಲು ಅಂತ ಅಲ್ಲಿ ತುಳಿದು ಬಿಡ್ತಾಳ.
ಹ್ಞೂ
ತುಳಿದ್ಬಿಟ್ಟು ಅಲ್ಲಿ ಜೀವ ಹೊಂಟ ಇತ್ತ, ಅಲ್ಲಿ ಯಾರು ದಂಡಕ್ ಹೋಗಲ್ಲ.
ಹ್ಞೂ ಹ್ಞೂ
ಪುನಃ ಬೆಳಿಗ್ಗೆ ಮಾರವ ಹೋಗಿ ಸೀಗ್ ಮಾರವ ಹೋಗಿ ಪಡ್ಕೊಂಡು ಆಗ ಬರೀ ಎತ್ಕೊಂಡು ಮ್ಯಾಕ ಎಸ್ಕ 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 ಬರ್ತಾರ.
ಹ್ಞೂ ಹ್ಞೂ
ಸತ್ ಬಲಿ ಎದ್ ಬಾ ಕದ ಕರಡಿ ಕಂಡ್ಬಿಡು ಅನ್ಕೊಂಡು ಆ ಎಸ್ಕ ಎಸ್ಕ ಬತ್ತಾ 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 ಕಂಡ್ಬಿಡ್ತದ.
ಹ್ಞೂ.
ಈ ಘಟನೆಗಳನ್ನೆಲ್ಲ ನೋಡಿದ ಮೇಲೆ ನಿಜವಾಗ್ಲೂ ದೇವರಿದ್ದಾನೆ ಅನಿಸುತ್ತೆ. ಇಲ್ಲಿ ಯಾವ ಹಿಂಸೆ, ಆಚಾರಕ್ಕೆ ಧಕ್ಕೆ, ಈ ಥರ ಯಾವ ಭೇದನೂ ಬರೋದಿಲ್ಲ. ಇದೆಲ್ಲ ಸತ್ಯ ಆ್ಯಂಡ್ ಇದನ್ನು ನಂಬೋದು ಬಿಡೋದು ನಿಮಗೆ ಬಿಟ್ಟಿದ್ದು. ಕೊನೆಯದಾಗಿ ಒಂದು ದಿನ ಎಲ್ರಿಗೂ ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ಳೋಣ. ಇದರ ಬಗ್ಗೆ ನಿಮ್ಮ ಅನಿಸಿಕೆನ ತಿಳಿಸಿ, ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಮುಂದೆ ಇನ್ನಷ್ಟು ವೀಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಸಿಗೋಣ ಮುಂದಿನ ವೀಡಿಯೋದಲ್ಲಿ.